ನಮಸ್ಕಾರ friends, welcome to my channel Sujata thought. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ ಅಂದ್ಕೊಳತ್ತೀನಿ. ನಾನಿವತ್ತು ಈ ವಿಡಿಯೋ ಒಳಗೆ ನಾವು ಯಾವ ರೀತಿ ಸಂಕ್ರಾಂತಿಯನ್ನು ಆಚರಿಸಿದ್ವಿ ಅಂತ ಹೇಳಕ್ಕೆ. ಸಂಕ್ರಾಂತಿ ಅಂದ್ರನ ಸಂಭ್ರಮ, ಸಡಗರ ಎಲ್ಲರಿಗೂ. ರೈತರಿಗೆಲ್ಲ ಇದು ಸುಗ್ಗಿ ಬಂದಿರುವಂಥ ಹಬ್ಬ. ಈ ದಿನ ನಾವು ಎಲ್ಲರಿಗೂ yallu Bella ವನ್ನು ಕೊಟ್ಟು ಆಚರಣೆ ಮಾಡ್ತೀವಿ. yallu Bella ಯಾಕೆ ಕೊಡ್ತಾರಂದ್ರೆ, ಈ ಚಳಿಗಾಲದಾಗ ನಮ್ಮ ಮೈ ಒಳಗೇನೆಲ್ಲ ಚಳಿ ಸೇರಿರ್ತೈತಿ, ತಂಪಾಗಿರ್ತೈತಿ, ಬಾಡಿ ಒಳಗೆ ಹೀಟ್ ಬರಲಿ ಅಂತ ಎಲ್ಲರಿಗೂ ನಾವು yallu Bella ವನ್ನು ಹಂಚ್ತೀವಿ ಆ ದಿನ. ಜೋಳದ ರೊಟ್ಟಿ ಮಾಡಾಕತ್ತೀನಿ ನಾನು ಇವತ್ತು. ಜೋಳದ ರೊಟ್ಟಿನ ನಿವೇದಿಗಂತ ಮಾಡಿರ್ತೀವಿ. ಮೊದಲನೇ ದಿನನ ನಾವು ಸಜ್ಜಿ ರೊಟ್ಟಿ, ಕಟಕ್ ಸಜ್ಜಿ ರೊಟ್ಟಿಯನ್ನು ಮಾಡಿಟ್ಕೊಂಡಿರ್ತೀವಿ. ಇದ್ರ ಜೊತೆ ಈ ದಿನ ಶೇಂಗಾ ಚಟ್ನಿ, ಗುರೆಳ್ಳು ಚಟ್ನಿ, ಬದನೆಕಾಯಿ ಕಾಯಿಪಲ್ಲೆ, ಮೆಂತ್ಯ ಪಲ್ಯ, ಎವಡಿಕಾಯಿ ಕಾಯಿಪಲ್ಲೆ, ಗಟ್ಟಿ ಮೊಸರು, ಕೆಂಪು ಚಟ್ನಿ, ಈ ಥರ ಎಲ್ಲ ಈ ಸೀಸನ್ ಒಳಗೆ ಏನೇನು ಕಾಯಿಪಲ್ಲೆ ಎಲ್ಲ ಸಿಗ್ತಾವೆ ಅದನ್ನೆಲ್ಲ ಮಾಡ್ಕೊಂಡು ಎಲ್ಲ ಕಟ್ಕೊಂಡು ಹೊಲಕ್ಕೆ ಹೋಗಿ ಊಟ ಮಾಡಿ ಬಂದು ನಮ್ಮ ಕಡೆ ಎಲ್ಲ ಸಂಕ್ರಾಂತಿಯನ್ನು ಆಚರಣೆ ಮಾಡ್ತಾರೆ. ನಿಮ್ಮ ಕಡೆ ಯಾವ ರೀತಿ ಮಾಡ್ತಾರಂತ ನೀವು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಬೋದು. ಯಾರಿಗೆಲ್ಲ ಜೋಳದ ರೊಟ್ಟಿ ತಿನ್ನೋಕೆ ಇಷ್ಟ ಅಂತ ನನಗೆ ಕಮೆಂಟ್ ಬಾಕ್ಸ್ದಾಗ ತಿಳಿಸ್ರಿ. ಈಗ ನೋಡಿರಿ, ನಾನು ದೇವರಿಗಂತ ನೈವೇದ್ಯ ಮಾಡಾಕತ್ತೀನಿ. ಒಂದು ಸಜ್ಜಿ ರೊಟ್ಟಿ, ಒಂದು ಜೋಳದ ರೊಟ್ಟಿ ಹಚ್ಚಿ ನಾವು ಜುನ್ಕದ ವಡೆ ಮಾಡಿರ್ತೀವಿ. ಜುನ್ಕದ ವಡೆ, ಆಮೇಲೆ ಶೇಂಗಾ ಚಟ್ನಿ, ಗುರೆಳ್ಳು ಚಟ್ನಿ, ಹೀಗೆ ಏನೇನೆಲ್ಲ ಮಾಡಿರ್ತೇವಲ್ಲ ಅದನ್ನೆಲ್ಲ ದೇವ್ರಿಗೆ ಫಸ್ಟ್ ತೆಗೆದಿಡ್ತೇವೆ. ಆಮೇಲೆ ಈ ಸೀಸನ್ ಒಳಗೆ ಬಂದಂಥ ಗಜ್ಜರಿ, ಉಳ್ಳಾಗಡ್ಡಿ ತಪ್ಪಲ, ಆಮೇಲೆ yallu Bella ವನ್ನು ನಾವು ನಿವೇದಿಗೆ ಇಡ್ತೇವೆ. ನೀವು ನೋಡ್ಬೋದು ಇಲ್ಲಿ ಎಷ್ಟು ಚಂದ ಉತ್ತರ ಕರ್ನಾಟಕ ಸ್ಪೆಷಲ್ ಊಟ ಐತೆ ಅಂತ ಇವತ್ತು.
ನನ್ನಿಬ್ಬರು ಜನ ಮಕ್ಕಳು ಒಬ್ಬರಿಗೊಬ್ಬರು yallu Bellaವನ್ನು ತಿನ್ನಿಸಿ ಈ ಸಂಕ್ರಾಂತಿ ಹಬ್ಬವನ್ನು ಇನ್ನೂ ಸಡಗರದಿಂದ ಮಾಡಿದರು. ಸಂಕ್ರಾಂತಿ ಮರುದಿನ ಕರಿ ಅಂತ ಮಾಡ್ತಾರೆ ನಮ್ಮ ಕಡೆ ಎಲ್ಲ. ಆ ದಿನ ಸಣ್ಣ ಮಕ್ಕಳಿಗೆಲ್ಲ ಕರಿ ಏರುವ ಕಾರ್ಯಕ್ರಮ ಅಂತ ಮಾಡ್ತಾರೆ. ಮಕ್ಕಳಿಗೆಲ್ಲ ತಂಪಾಗಿ ಥಂಡಿ ಆಗಿರ್ತೈತಿ. ಸೊ ಈಗ ಬಂದಂಥ ಎಲ್ಲವನ್ನು ಅವ್ರ ತಲೆ ಮೇಲೆ ಹಾಕಿ ಅವ್ರಿಗೆ ಕರಿ ಆಗಿದ್ರೆ ಲೈಕ್ ಮಾಡಿರಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ.
ನಿಮಗೆ ನನ್ನ ವಿಡಿಯೋ ಇಷ್ಟ.
Thank you so much.